ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ತಮ್ಮ ಅಚಲ ಶಕ್ತಿಯಿಂದ ದೇಶವನ್ನು ಕಾಪಾಡುವ ಸಂಕಲ್ಪ ತೊಟ್ಟ ಹಾಗೂ ಎಲ್ಲರಿಗೂ ಸ್ಫೂರ್ತಿಯಾದ ವೀರರಿಗೆ ನಾವು ವಂದಿಸೋಣ. ಇವರ ತ್ಯಾಗ ಹೋರಾಟವೇ ನಮಗೆ ಸ್ಫೂರ್ತಿ, ಧೈರ್ಯ, ದಾರಿ ಎಂದು ಹೇಳುತ್ತಾ ಸರ್ವರಿಗೂ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುವವರು ಸಂಡೂರು ವಿಧಾನಸಭಾ ಕ್ಷೇತ್ರದ ಕೃಷ್ಣನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೇಣುಕಾ ದೇವೇಂದ್ರಪ್ಪ ಇವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಿ ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸಿದರು. ಇದರ ಜೊತೆಗೆ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಿದರು. ನಂತರ ಮಾತನಾಡಿದ ಅಧ್ಯಕ್ಷರಾದ ರೇಣುಕಾ ದೇವೇಂದ್ರಪ್ಪರವರು, ಪಾರದರ್ಶಕ ಆಡಳಿತ ಹಾಗೂ ಗ್ರಾಮಗಳ ಸ್ವಚ್ಛತೆ, ಮಕ್ಕಳ ಆರೋಗ್ಯ, ಶೈಕ್ಷಣಿಕ, ಕ್ರೀಡೆ, ಕುಡಿಯುವ ನೀರು, ಮೂಲಭೂತ ಸೌಕರ್ಯಗಳ ಮೂಲಕ ಗ್ರಾಮಗಳ ಅಭಿವೃದ್ಧಿಯೇ ನಮ್ಮ ಧ್ಯೇಯ ಎಂದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಆಶಿಯಾ ಬಿ, ಸದಸ್ಯರಾದ ರೇಣುಕಾ, ತಾರಾದೇವಿ, ಶಂಕ್ರಮ್ಮ, ಸಿದ್ದಮ್ಮ, ಶಮೀಮಾ ಬಾನು, ಶಂಷದ್ B, Farida B, M Gousiya, Asha, Afiya, Vijayalakshmi, M Reddibabu, Parasappa, Thimmappa, T Mabusab, K Ismail, Chandrappa Jingi, M Virupaksha, M Nagaraj, M Madar Sab, K Irshad, Majboor, Mohammed Hussain ಹಾಗೂ ಪಿಡಿಒ ಗುರುಪ್ರಸಾದ್, ಊರಿನ ಮುಖಂಡರಾದ ಜಯಣ್ಣ, ಬಾಷಾ, ವನವರಳ್ಳಿ ದೇವೇಂದ್ರ, ಇಮಾಮ ಶಫಿ, ಲೈಬ್ರರಿ ಪಾಲಕರು ಇಮಾಂ ಬಾಷಾ ಹಾಗೂ ಗ್ರಾಮ ಪಂಚಾಯತಿ ಸಿಬ್ಬಂದಿ, ಶಾಲಾ ಶಿಕ್ಷಕರು ಶ್ರೀನಿವಾಸ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಾಳ್ಯಗಾರ್, A2Z TV, Sandur taluk.
Tasmiya.
ಏನು ಓದ್ತಾ ಇದೀಯಮ್ಮ? ಇನ್ನೇನು
ನಾನು ಡಿಪ್ಲೊಮಾ ಮಾಡ್ತೀನಿ.
ಡಿಪ್ಲೊಮಾ ಮಾಡ್ತಾ ಇದ್ದೀಯ. ಏನು ಇವತ್ತು ಕೊಟ್ಟಿರೋದು ಕಾರ್ಯಕ್ರಮ?
ಇದು ಗಿಫ್ಟ್ ಕೊಟ್ಟಿದ್ದು
ಯಾರು?
ಪಂಚಾಯಿತಿಯಿಂದ.
ಪಂಚಾಯತ್. ಯಾಕೋಸ್ಕರ?
ನಾನು ಫಸ್ಟ್ ಕ್ಲಾಸ್ ಬಂದಿದ್ದೀನಿ ಅದಕ್ಕೋಸ್ಕರ.
First class.
ಎಷ್ಟು ಪರ್ಸೆಂಟೇಜ್ ಮಾಡಿದೆ ಹೇಳಮ್ಮ.
92.48.
ಯಾವ ಶಾಲೆ ನಿಮ್ಮದು ಮೊದಲು?
ಸರ್ಕಾರಿ ಹಿರಿಯ ಸರ್ಕಾರಿ ಪ್ರೌಢಶಾಲೆ ಕೃಷ್ಣನಗರ.
ಇದು ಹೆಂಗ್ ಕಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅವರು? ಮನೆಗೆ ಬಂದು ಹೇಳಿದ್ರ ಅಥವಾ PDO ಅವರು ಅಥವಾ?
ನೋ ಸರ್, ನಮ್ಮ ಸ್ಕೂಲಿಗೆ ಇನ್ಫಾರ್ಮ್ ಮಾಡಿದ್ದಾರೆ, ಅವ್ರು ನಮಗೆ ಹೇಳಿದ್ರು.
ಏನು ಅನ್ಸುತ್ತಮ್ಮ ಈ ಥರ ಒಂದಿಷ್ಟು ನಿಮ್ಮನ್ನು ಗುರುತಿಸ್ತಾ ಇದ್ದಾರೆ ಇವತ್ತು?
ಖುಷಿ ಅನ್ಸುತ್ತೆ.
ಖುಷಿ ಆಗ್ತಾ ಇದೆ. ತಮ್ಗೆ ಏನು ಅನಿಸ್ತಾ ಇದೆಮ್ಮ?
ನನಗೂ ಖುಷಿ ಆಗ್ತಿದೆ. ನಾವು ಇಷ್ಟು ಚೆನ್ನಾಗಿ ಓದಿ ಅಚೀವ್ ಮಾಡಿದ್ದೋಸ್ಕರ ನಮಗೆ ಇವತ್ತು ಗುರುತಿಸಿ ಕರೆಸಿ ನಾವೆಲ್ಲದ್ರೂ ನಮಗೆ ಪ್ರೈಸ್ ಕೊಟ್ಟಿದ್ದಾರೆ ಅಂತೇಳಿ ಖುಷಿ ಆಗ್ತಿದೆ.
ಮುಂದೆ ಓದಿ ಏನಾಗ್ಬೇಕಂತ ಅನ್ಕೊಂಡಿದ್ದೀರಾ?
ನಾವು ಮುಂದೆ ಓದಿ ಇಂಜಿನಿಯರ್ ಆಗ್ಬೇಕಂತ ಇಷ್ಟಪಡ್ತೀವಿ.
ತಮ್ಮ ಹೆಸರೇನಮ್ಮ?
ಮಾನಸ.
ಮಾನಸ. ಏನು ತಾವೇನು ಓದ್ತಾ ಇರೋದು ಇವತ್ತು?
ಸೈನ್ಸ್ ಮಾಡ್ತೀನಿ.
ಸೈನ್ಸ್ ಮಾಡ್ತಾ ಇದ್ದೀರಿ. ಏನು ಪರ್ಸೆಂಟೇಜ್ ಬಂತಮ್ಮ?
ನನಗೆ 92.36.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.